ಮಾನ್ಯ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಏನು ದಸರಾ ಹಬ್ಬಕ್ಕೆ ಜಿ ಎಸ್ಟಿ ಅನ್ನು ಕಡಿಮೆ ಮಾಡುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದರೆ ಅವರಿಗೆ ರೈತ ಸಂಘದಿಂದ ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಪರವಾಗಿ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ವಿ ಅದರಂತೆ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರನ್ನು ನಿದ್ದೆಗೆಡಿಸುತ್ತಿರುವಂತಹ ಬಂಗಾರ ಮತ್ತು ಚಿನ್ನದ ಬೆಲೆ ಗಗನಕ್ಕೇರಿದೆ ಏನು ಇವತ್ತು ಗಿನೀಸ್ ದಾಖಲೆ ಅತ್ತ ಮುನ್ನುಗ್ತಾ ಇದೆ ಇವತ್ತು ಬಡವರೇನಾದ್ರು ಮದುವೆ ನಾವು ಮಾಡ್ಬೇಕಂದ್ರೆ ಒಂದು ಗ್ರಾಮ್ ಬಂಗಾರದ ಬೆಲೆ ಕನಿಷ್ಠ ಹನ್ನೊಂದರಿಂದ ಹನ್ನೆರಡು ಸಾವಿರ ರೂಪಾಯಿ ದಾಟ್ತಾ ಇದೆ ಆದರೂ ಸಹ ಈ ಹೊರ ಏನು ಆ ಚಿನ್ನ ಮತ್ತು ಬಂಗಾರವನ್ನು ನಾವು ಆಮದು ಮಾಡ್ಕೊಂತ ಇದೀವಿ ಅದರಿಂದ ಈ ಸುಂಕ ಅಂದ್ರೆ ಸುಂಕ ಹೆಚ್ಚಳ ಮಾಡ್ತಾ ಮುಖಾಂತರ ಅದ್ರ ಬೆಲೆ ನಿಗದಿ ಆಗ್ತಾ ಇಲ್ಲ ಮನೆಯ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ರಕ್ಷಣೆಗಾಗಿ ಈ ಒಂದು ಬಂಗಾರದ ಮೇಲೆ ಹೆಚ್ಚಿನ ಸುಂಕ ಏನಿದೆ ಅದನ್ನು ಕಡಿಮೆ ಮಾಡುವ ಮುಖಾಂತರ ಮತ್ತು ಈ ಮಾರವಾಡಿಗಳು ಈ ಬಂಗಾರದ ಬೆಲೆಯನ್ನು ಅವರು ಇಷ್ಟಕ್ಕೆ ಬಂದಂಗೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ ಯಾವುದೇ ಅಂಗಡಿಗಳ ಮುಂದ್ಗಡೆ ಇವತ್ತು ಬೆಲೆ ಏನು ನಾಮಫಲಕಾಗ್ತಾ ಇಲ್ಲ ಇವತ್ತು ಒಂದು ಗ್ರಾಮ್ ಬಂಗಾರನ್ನ ತೆಗಿಬೇಕಂದ್ರೆ ಮಕ್ಕಳಿಗೆ ಇವತ್ತೇನೋ ಇವತ್ತೇನ ಹಬ್ಬ ಇದೆ ಇಲ್ಲಾದ್ರೆ ಅವ್ರಿಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕಂತೇಳಿ ಬಡ ರೈತ ಕೂಲಿ ಕಾರ್ಮಿಕರು ಹೋಗಿ ಅಲ್ಲೇನಾದ್ರೂ ಒಂದು ಗ್ರಾಮ್ ಚಿನ್ನ ಕೆಡಿಬೇಕಂದ್ರೆ ಹನ್ನೆರಡರಿಂದ ಹನ್ನೆರಡುವರೆ ಸಾವಿರ ಬೇಕು ಇನ್ನು ಬಡ ರೈತ ಕೂಲಿ ಕು ಮದುವೆಗಳನ್ನು ಮಾಡೋದು ಯಾವ್ದೇ ಸಮಾರಂಭಗಳಿಗೆ ಯಾವ ರೀತಿ ಬಂಗಾರ ಕೊಡೋದು ಅದರಿಂದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಈ ಒಂದು ಬಂಗಾರ ಮತ್ತು ಚಿನ್ನದ ಬೆಲೆಯನ್ನು ನಿಯಂತ್ರಣ ಮಾಡಲು ವಿಶೇಷವಾದ ಒಂದು ಕಾನೂನನ್ನು ಜಾರಿ ಮಾಡುವ ಜೊತೆಗೆ ಈ ಒಂದು ಶುಲ್ಕವನ್ನು ಅಂದ್ರೆ ಅದ್ರ ಮೇಲೆ ಏನು ತೆರಿಗೆ ಹಾಕ್ತೀರಾ ಆ ತೆರಿಗೆ ಸಂಪೂರ್ಣವಾಗಿ ಕಡಿಮೆ ಮಾಡುವ ಮುಖಾಂತರ ಬೆಳ್ಳಿ ಮತ್ತು ಬಂಗಾರ ಚಿನ್ನ ಆದ ಬೆಳೆಯನ್ನು ನಿಗ ಕಡಿಮೆ ಮಾಡಿ ಆ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಒಂದು ರಕ್ಷಣೆಯನ್ನು ಹೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ